ದರ್ಶನ್ ನಿವಾಸಕ್ಕೆ ಮಿಡ್ ನೈಟ್ ಖಾಕಿ ಎಂಟ್ರಿ. ದರ್ಶನ್ ಕರ್ಕೊಂಡು ಹೋಗಿದ್ದ ಪೊಲೀಸರು. ಜೀಪ್ನ ಹಿಂದಿನ ಸೀಟಲ್ಲಿ ಕುಳಿತಿದ್ದ ದರ್ಶನ್. 1 ಗಂಟೆಗೂ ಹೆಚ್ಚು ಕಾಲ ಮನೆಯಲ್ಲಿ ಸರ್ಚ್. ಆರ್ಆರ್ ನಗರದ ನಿವಾಸದಲ್ಲಿ ನೈಟ್ ಆಪರೇಷನ್. ಕೊಲೆ ಮಾಡಿದ ದಿನ ಧರಿಸಿದ ಬಟ್ಟೆ ವಶಕ್ಕೆ. ಸ್ನಾನದ ಬಳಿಕ ಬಳಕೆ ಮಾಡಿದ ಟವೆಲ್, ಬಾತ್ರೂಮ್ನ ಬಕೆಟ್, ಸೋಪು ಸೇರಿದಂತೆ ಅನೇಕ ವಸ್ತುಗಳನ್ನು ವಶಪಡಿಸಿಕೊಂಡ ಪೊಲೀಸರು. ಒಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ನಂತರ ಪೊಲೀಸರ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಇದರ ಮುಂದುವರಿದ ಭಾಗ ಎಂಬಂತೆ ದರ್ಶನ್ ಮನೆಯಲ್ಲಿ, ಆರ್ಆರ್ ನಗರದ ದರ್ಶನ್ ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಖಾಕಿ ವಶದಲ್ಲಿರುವ A2 ಆರೋಪಿಯಾಗಿರುವಂತಹ ದರ್ಶನ್ ನಿವಾಸಕ್ಕೆ ಮಿಡ್ ನೈಟ್ ಖಾಕಿ ಎಂಟ್ರಿ ಕೊಟ್ಟಿದೆ. ದರ್ಶನ್ ರನ್ನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಈ ವೇಳೆ ದರ್ಶನ್ ಜೀಪ್ನ ಹಿಂಬದಿ ಸೀಟಲ್ಲಿ ಕೂತ್ಕೊಂಡಿದ್ರು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಪೊಲೀಸರು ಶೋಧ ಕಾರ್ಯ ಮಾಡಿದ್ದಾರೆ. ಆರ್ಆರ್ ನಗರದ ಮನೆಗೆ ಪೊಲೀಸರು ಮಿಡ್ ನೈಟ್ ಹೋಗಿ ಎಲ್ಲಾ ಸರ್ಚ್ ಮಾಡಿದ್ದಾರೆ. ಕೊಲೆ ಮಾಡಿದ ದಿನ ದರ್ಶನ್ ಯಾವ ಬಟ್ಟೆ ಹಾಕೊಂಡಿದ್ರೋ ಅದನ್ನ ಇದೀಗ ಪೊಲೀಸರು ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಅಲ್ಲದೆ ಸ್ನಾನ ಮಾಡಿದ್ದ ಬಕೆಟ್, ಸೋಪು, ಟವೆಲ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನ ಪೊಲೀಸರು ಇನ್ವೆಸ್ಟಿಗೇಷನ್ಗೋಸ್ಕರ ವಶಕ್ಕೆ ತಗೊಂಡಿರುವಂತದ್ದು. ಕೊಲೆ ಮಾಡಿದ ಬಳಿಕ ಶೂಟಿಂಗ್ನಲ್ಲಿ ದರ್ಶನ್ ಭಾಗಿ. ಮೈಸೂರಿನಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದ ದರ್ಶನ್. ಏನೂ ನಡೆದೇ ಇಲ್ಲದಂತೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ ಹೀರೋ. ಮಾಡಬಾರದನ್ನ ಮಾಡಿ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದ ದರ್ಶನ್. ಡೆವಿಲ್ ಸಿನಿಮಾದ ಕಾಮಿಡಿ ಸೀನ್ನಲ್ಲಿ ಭಾಗಿಯಾಗಿದ್ದ ನಟ. ಆ ಬಳಿಕ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ದಾಗ ಬಂಧಿಸಿದ ಖಾಕಿ. ಒಟ್ನಲ್ಲಿ ಕೊಲೆ ಆರೋಪದಲ್ಲಿ 4 ದಿನದಿಂದ ಪೊಲೀಸರ ವಶದಲ್ಲಿರುವ ದರ್ಶನ್ ಕೊಲೆಯಾದ ಮಾರನೇ ದಿನದಿಂದ ಶೂಟಿಂಗ್ನಲ್ಲಿ ಫುಲ್ ಬ್ಯುಸಿ ಆಗಿದ್ರು. ಏನೂ ಆಗೇ ಇಲ್ಲ, ತನಗೇನು ಗೊತ್ತೇ ಇಲ್ಲ ಅನ್ನೋ ತರ ಮೈಸೂರಿನಲ್ಲಿ ಚಿತ್ರದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ರಾತ್ರಿಯೆಲ್ಲ ಹೊಡೆದು ಬಡ್ದು ತಾನೇನೂ ಮಾಡಿಲ್ಲ, ಜನರಿಗೆ ಏನೂ ಗೊತ್ತಾಗಿಲ್ಲ ಅನ್ನೋ ತರ ಫುಲ್ ರಿಲ್ಯಾಕ್ಸ್ ಆಗೋಗಿದ್ರು. ನಾನ್ ಬಚಾವಾದೆ ಅಂತ. ಮೈಸೂರಿನಲ್ಲಿ ಡೆವಿಲ್ ಸಿನಿಮಾದ ಕಾಮಿಡಿ ಸೀನ್ ನಡೀತಾ ಇತ್ತು. ಈ ಸೀನ್ ಮುಗಿದ ನಂತರ ಆರಾಮಾಗೇ ಇದ್ರು, ಜಾಲಿ ಆಗಿದ್ರು ದರ್ಶನ್. ಇದಾದ ಬಳಿಕ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ದಾಗ ಮೈಸೂರಿನಲ್ಲಿ ಪೊಲೀಸರು ಸಿನಿಮಾ ಶೈಲಿಯಲ್ಲಿಯೇ ಎಂಟ್ರಿ ಕೊಟ್ರು. ದರ್ಶನ್ ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ರು. ಒಟ್ನಲ್ಲಿ ಹೆಂಡದ ನಶ, ಹೆಣ್ಣಿನ ಸಹವಾಸ ದರ್ಶನ್ರ ಈ ಸ್ಥಿತಿಗೆ ಕಾರಣ ಅಂತ ಪ್ರತಿಯೊಬ್ಬರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದೀಗ ತನಿಖೆ ಮತ್ತಷ್ಟು ಚುರುಕುಗೊಂಡಿದ್ದು ಪೊಲೀಸರು ಒಂದು ಚಿಕ್ಕ ವಸ್ತುವನ್ನೂ ಬಿಡದೆ ತನಿಖೆ ಮಾಡ್ತಿದ್ದಾರೆ. ದರ್ಶನ್ ಮನೆಯಲ್ಲಿ ಇಂಚಿಂಚು ಬಿಡದೆ ಶೋಧ ಕಾರ್ಯ ಮಾಡಿದ್ದಾರೆ.
ದರ್ಶನ್ ಅಭಿಮಾನಿ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಇಂದು ಎಲ್ಲ ಆರೋಪಿಗಳು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್. ದರ್ಶನ್ ಸೇರಿ ಎಲ್ಲ ಆರೋಪಿಗಳಿಂದ ಸ್ವ ಇಚ್ಛಾ ಹೇಳಿಕೆ. ಕೊಲೆ ಪ್ರಕರಣ ನಡೆದ ಸ್ಥಳ ಮಹಜರು ಪೂರ್ಣ. ಎಲ್ಲ ತಾಂತ್ರಿಕ ಸಿಸಿಟಿವಿ ದೃಶ್ಯ, ಸಾಂದರ್ಭಿಕ ಸಾಕ್ಷ್ಯಗಳ ಸಂಗ್ರಹ. ಅಂತಿಮ ಹಂತ ತಲುಪಿದ ಕೊಲೆ ಪ್ರಕರಣದ ತನಿಖೆ. ಇಂದು ಆರೋಪಿಗಳು ಕೋರಮಂಗಲ ಜಡ್ಜ್ ಮುಂದೆ ಹಾಜರು. ಜಡ್ಜ್ ಮುಂದೆ ಹಾಜರುಪಡಿಸಿದ ಬಳಿಕ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್. ದರ್ಶನ್ ಅಭಿಮಾನಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಬಹುತೇಕ ಅಂತಿಮ ಹಂತವನ್ನ ತಲುಪಿದೆ. ದರ್ಶನ್ ಸೇರಿದಂತೆ ಎಲ್ಲ 19 ಆರೋಪಿಗಳು ಸ್ವ ಇಚ್ಛಾಪೂರ್ವಕವಾಗಿ ತಮ್ಮ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಹಾಗೇನೆ ಪೊಲೀಸರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಸಾಕ್ಷ್ಯಗಳನ್ನ ಕೂಡ ಸಂಗ್ರಹಿಸಿದ್ದಾರೆ. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಕೂಡ ಪೂರ್ಣಗೊಳಿಸಿದ್ದಾರೆ. ಕೊಲೆ ನಡೆದಂತಹ ಜಾಗ ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆಯ ಕಾರ್ ಶೆಡ್ನಲ್ಲೂ ಕೂಡ ಸ್ಥಳ ಮಹಜರನ್ನ ನಡೆಸಿದ್ರು ಆರೋಪಿಗಳನ್ನ ಕರ್ಕೊಂಡು ಹೋಗಿ. ಹಾಗೆ ಚಿತ್ರದುರ್ಗದಿಂದಲೂ ಕೂಡ ಯಾರ ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅವರನ್ನ ಚಿತ್ರದುರ್ಗಕ್ಕೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಸ್ಥಳ ಮಹಜರನ್ನ ನಡೆಸಿದ್ರು. ಈ ಪ್ರಕರಣಕ್ಕೆ ಏನೆಲ್ಲ ಸಾಕ್ಷ್ಯಗಳು ಬೇಕೋ ಅದೆಲ್ಲವನ್ನ ಕೂಡ ಸಂಗ್ರಹ ಮಾಡಿದ್ದಾರೆ. ಅದರಂತೆ ಇವತ್ತು ಆರೋಪಿಗಳನ್ನ ಕೋರಮಂಗಲದಲ್ಲಿರುವಂತಹ ಜಡ್ಜ್ ನಿವಾಸದಲ್ಲಿ ಹಾಜರುಪಡಿಸಲಿದ್ದಾರೆ ಜಡ್ಜ್ ಮುಂದೆ. ಇವತ್ತು ಕೋರ್ಟ್ನ ಅನುಮತಿಯನ್ನ ಪಡ್ಕೊಂಡು ದರ್ಶನ್ ಹಾಗೆ ಅವರ ಸಹಚರರೇನಿದ್ದಾರೆ, ಒಟ್ಟು 19 ಮಂದಿ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಅವರನ್ನೆಲ್ಲರನ್ನ ಕೂಡ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಆರೋಪ ಕೇಳಿ ಬಂದಿತ್ತು. ಪೋಸ್ಟ್ ಮಾರ್ಟಮ್ ವರದಿಯನ್ನ ತಿರುಚೋದಕ್ಕೆ 1 ಕೋಟಿ ರೂಪಾಯಿ ಆಫರ್ ಅನ್ನ ಕೊಡಲಾಗಿತ್ತು ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರೊಬ್ಬರಿಗೆ ಅಂತ. ಇದನ್ನ ಆಸ್ಪತ್ರೆಯ ವೈದ್ಯರೊಬ್ಬರು ತಿರಸ್ಕರಿಸಿದ್ದಾರೆ. ಈ ಒಂದು ಆರೋಪ ಸುಳ್ಳು ಅಂತ ಹೇಳಿದ್ದಾರೆ. ವರದಿಯನ್ನ ತಿರುಚೋದಕ್ಕೆ ಯಾವುದೇ ರೀತಿಯಾದಂತ ನಮಗೆ ಆಮಿಷವನ್ನ ಯಾರೂ ಕೂಡ ಒಡ್ಡಿಲ್ಲ, ಯಾವುದೇ ಪ್ರಭಾವಿ ರಾಜಕಾರಣಿಯಿಂದಲೂ ಕೂಡ ನಮಗೆ ಕರೆ ಬಂದಿಲ್ಲ ಅಂತ ಅಲ್ಲಿಂದ ತಜ್ಞ ವೈದ್ಯರೊಬ್ರು ಹೇಳಿದ್ದಾರೆ. ಹಾಗೇನೆ ಏನಾಗಿದೆ ಅದನ್ನ ನಾವು ವರದಿಯಲ್ಲಿ ಉಲ್ಲೇಖ ಮಾಡಿದ್ದೇವೆ. ವರದಿಯ ನೀಡುವಂತಹ ಸಂದರ್ಭದಲ್ಲಿ 20 ಕಡೆ ಗಾಯಗಳಾಗಿದೆ ರೇಣುಕಾ ಸ್ವಾಮಿ ದೇಹದ ಮೇಲೆ, ಅದೆಲ್ಲವನ್ನ ಕೂಡ ನಾವು ವರದಿಯಲ್ಲಿ ಉಲ್ಲೇಖ ಮಾಡಿದ್ದೇವೆ. ಯಾವುದೇ ರೀತಿಯಾದಂತಹ ಪ್ರಭಾವಕ್ಕೂ ಕೂಡ ನಾವು ಒಳಗಾಗಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಮರದ ಕೋಲು ಅಥವಾ ಹಲಗೆಯಿಂದ ಆತನ ದೇಹಕ್ಕೆ ಹೊಡೆದಿದ್ರಿಂದ ಇದು ಇಷ್ಟು ಗಂಭೀರ ಗಾಯವಾಗಿ ಆತ ಸಾವನ್ನಪ್ಪಿದ್ದಾನೆ. ಆಘಾತ ಮತ್ತು ರಕ್ತಸ್ರಾವದಿಂದ ಈ ಸಾವು ಸಂಭವಿಸಿದೆ ಅಂತ ನಾವು ವರದಿಯನ್ನ ಕೊಟ್ಟಿದ್ದೇವೆ. ಯಾವುದೇ ರೀತಿಯಲ್ಲೂ ಕೂಡ ನಾವು ವರದಿಯನ್ನ ತಿರುಚುವಂತಹ ಕೆಲಸವನ್ನ ಮಾಡಲಿಲ್ಲ. ಇದು ಸ್ವಾಭಾವಿಕ ಸಾವಲ್ಲ, ಅದನ್ನ ನಾವು ಉಲ್ಲೇಖ ಮಾಡಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ ಡಿ ಗ್ಯಾಂಗ್ ಪೊಲೀಸ್ ಕಸ್ಟಡಿ ಮುಂದುವರೆದಿದೆ. ಈ ವೇಳೆ ಇಡೀ ಪ್ರಕರಣದ ಕಿಂಗ್ ಪಿನ್ ಆಗಿರೋ ಪವಿತ್ರ ಗೌಡ ಏನ್ ಹೇಳಿದ್ದಾಳೆ, ರೌಡಿ ಗ್ಯಾಂಗ್ನ ಕ್ಯಾಪ್ಟನ್ ದರ್ಶನ್ ಏನ್ ಹೇಳಿದ್ದಾನೆ, ಪವನ್, ರಾಘವೇಂದ್ರ, ನಂದೀಶ್ ಇವರೆಲ್ಲ ಏನೇನು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. A1 Pavithra Gowda.
ರೇಣುಕಾಸ್ವಾಮಿ ಪದೇ ಪದೇ ನನಗೆ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ. ರೇಣುಕಾಸ್ವಾಮಿ ಅಶ್ಲೀಲ ಫೋಟೋ ಮೆಸೇಜ್ಗಳನ್ನ ಪವನ್ಗೆ ಕಳಿಸಿದ್ದೆ. ದರ್ಶನ್ಗೆ ಈ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿದ್ದೆ. ದರ್ಶನ್ಗೆ ಈ ವಿಚಾರ ಗೊತ್ತಾದ್ರೆ ಏನಾದ್ರೂ ಅನಾಹುತ ಆಗಬಹುದು ಅಂತ ಹೇಳಿದ್ದೆ. ನನಗೆ ಕೊಲೆ ಮಾಡ್ತಾರೆ ಅಂತ ಸಣ್ಣ ಯೋಚನೆಯೂ ಇರಲಿಲ್ಲ. ಅಶ್ಲೀಲ ಮೆಸೇಜ್ ಮಾಡಿದ್ನಲ್ಲ ಅಂತ ಚಪ್ಪಲಿಯಲ್ಲಿ ಹೊಡೆದು ವಾಪಸ್ ಹಾಕಿದ್ದೆ. ಕೊಲೆ ಮಾಡ್ತಾರೆ ಅಂದಿದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟು ಸರಿ ಮಾಡ್ಕೊಳ್ತಿದ್ದೆ. A2 Darshan. ನನಗೆ ಪವಿತ್ರ ಗೌಡ ನೇರವಾಗಿ ಅಶ್ಲೀಲ ಮೆಸೇಜ್ ಬಗ್ಗೆ ಹೇಳಿರ್ಲಿಲ್ಲ. ಪವನ್ನಿಂದ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿರೋದು ಗೊತ್ತಾಯ್ತು. ರೇಣುಕಾಸ್ವಾಮಿಯನ್ನ ಕರೆತರುವಂತೆ ರಾಘವೇಂದ್ರನಿಗೆ ಸೂಚಿಸಿದೆ. ಶನಿವಾರ ಸಂಜೆ ರೇಣುಕಾಸ್ವಾಮಿಯನ್ನ ಶೆಡ್ನಲ್ಲಿ ಭೇಟಿಯಾದೆ. ಇನ್ನೊಂದ್ಸಲ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿದ್ರೆ ಸರಿ ಇರಲ್ಲ ಅಂತ ವಾರ್ನ್ ಮಾಡಿದೆ. ದುಡ್ಡು ಕೊಟ್ಟು ಊಟ ಮಾಡ್ಕೊಂಡು ಊರು ಸೇರುವಂತೆ ಹೇಳಿ ಹೊರಟೋದೆ. ನಾನು ಈ ಕೊಲೆಯನ್ನ ಮಾಡಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ. A3 Pavan. Renukaswamy ಪವಿತ್ರ ಅಕ್ಕನಿಗೆ ಅಶ್ಲೀಲ ಮೆಸೇಜ್ ಮಾಡ್ತಿದ್ದ. ಅಕ್ಕ ಇದ್ಯಾರು ಪತ್ತೆ ಮಾಡು ಅಂತ ಹೇಳಿದ್ರು. ಪವಿತ್ರ ಗೌಡ ಹೆಸರಲ್ಲಿ ರೇಣುಕಾಸ್ವಾಮಿ ಜೊತೆ ಚಾಟ್ ಮಾಡ್ತಾ ಮಾಡ್ತಾ ಮೊಬೈಲ್ ನಂಬರ್ ಪಡ್ಕೊಂಡೆ. ನಂಬರ್ ಪಡೆದ ಬಳಿಕ ನಾನು ವಿಚಾರವನ್ನ ದರ್ಶನ್ಗೆ ಹೇಳಿದೆ. ಆ ಬಳಿಕ ರೇಣುಕಾಸ್ವಾಮಿಯನ್ನ ಕರೆಸಿ ಶೆಡ್ನಲ್ಲಿ ಎಲ್ಲರೂ ಸೇರಿ ಹಲ್ಲೆ ನಡೆಸಿದ್ವಿ. ರೇಣುಕಾಸ್ವಾಮಿ ಮೂರ್ಛೆ ಹೋಗಿರ್ಬೋದು ಅನ್ಕೊಂಡಿದ್ವಿ, ಆದ್ರೆ ಸತ್ತು ಹೋಗಿದ್ದ. ಭಯ ಹುಟ್ಟಿಸ್ಬೇಕು ಅನ್ನೋದಷ್ಟೇ, ಸಾಯಿಸುವ ಉದ್ದೇಶವಿರಲಿಲ್ಲ ಅಂತ ಪವನ್ನಿಂದ ಸ್ಟೇಟ್ಮೆಂಟ್. A4 Raghavendra. Chitradurga Thoogudeepa ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿದ್ದೇನೆ. ದರ್ಶನ್ ಸರ್ ಒಂದ್ ನಂಬರ್ ಕೊಟ್ಟು ಈ ವ್ಯಕ್ತಿಯನ್ನ ಪತ್ತೆ ಮಾಡುವಂತೆ ಹೇಳಿದ್ರು. ನಂಬರ್ ಸಿಕ್ಕಿದ್ರಿಂದ ರೇಣುಕಾಸ್ವಾಮಿಯನ್ನ ಆರಾಮಾಗಿ ಪತ್ತೆ ಮಾಡಿದ್ದೆ. ರೇಣುಕಾಸ್ವಾಮಿಯನ್ನ 2 ದಿನ ವಾಚ್ ಮಾಡಿ ಫಾರ್ಮಸಿಗೆ ಬರುವ ವೇಳೆ ಮಾತನಾಡಬೇಕು ಅಂತ ಕರ್ಕೊಂಡ್ ಬಂದೆ. ಶನಿವಾರ 3 ಗಂಟೆ ವೇಳೆಗೆ ಪಟ್ಟಣಗೆರೆಯ ವಿನಯ್ ಶೆಡ್ ಒಳಗೆ ಕರ್ಕೊಂಡು ಹೋದೆ. ಅಷ್ಟರಲ್ಲಿ ಅಲ್ಲಿ ಅದಾಗಲೇ ಸಾಕಷ್ಟು ಜನ ಇದ್ದು ರೇಣುಕಾಸ್ವಾಮಿಯನ್ನ ನೋಡಿದ ಕೂಡಲೇ ಹಲ್ಲೆ ಮಾಡಿದ್ರು. ನಮ್ಮ ಬಾಸ್ ಹೆಂಡತಿಗೆ ಮೆಸೇಜ್ ಮಾಡ್ತೀಯೇನೋ ಅಂತ ಎಲ್ಲರೂ ಸೇರಿ ಹೊಡೆದ್ವಿ. ಸತ್ತು ಹೋಗ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಸ್ಟೇಟ್ಮೆಂಟ್. A5 Nandish. ಅಶ್ಲೀಲ ಮೆಸೇಜ್ ಮಾಡ್ತಾ ಇರೋನ ಪತ್ತೆ ಮಾಡುವಂತೆ ಬಾಸ್ ಹೇಳಿದ್ರು. ಹೀಗಾಗಿ ರಾಘವೇಂದ್ರ ಜೊತೆ ಸಂಪರ್ಕದಲ್ಲಿದ್ದೆ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರೆತಂದ್ರು. ಪಟ್ಟಣಗೆರೆಯ ವಿನಯ್ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆತರಲಾಯಿತು. ಮೊದಲೇ ಅಲ್ಲಿದ್ದ ಹುಡುಗರು ರೇಣುಕಾಸ್ವಾಮಿಯನ್ನ ನೋಡ್ತಿದ್ದ ಹಾಗೆ ಹಲ್ಲೆ ನಡೆಸಿದ್ರು. ಕೈ, ಬಾಯಿ, ಮೈನಲ್ಲಿ ರೇಣುಕಾಸ್ವಾಮಿಗೆ ರಕ್ತ ಬಂತು. ಸಂಜೆ 6:30 ಸುಮಾರಿಗೆ ರೇಣುಕಾಸ್ವಾಮಿ ಉಸಿರಾಡ್ತಾ ಇರ್ಲಿಲ್ಲ. ಸಾವನ್ನಪ್ಪಿರಬಹುದು ಅಂತ ಅಲ್ಲಿದ್ದವರೆಲ್ಲ ಭಯಗೊಂಡ್ವಿ.
ದರ್ಶನ್ ನಿವಾಸಕ್ಕೆ ಮಿಡ್ ನೈಟ್ ಖಾಕಿ ಎಂಟ್ರಿ. ದರ್ಶನ್ ಕರ್ಕೊಂಡು ಹೋಗಿದ್ದ ಪೊಲೀಸರು. ಜೀಪ್ನ ಹಿಂದಿನ ಸೀಟಲ್ಲಿ ಕುಳಿತಿದ್ದ ದರ್ಶನ್. 1 ಗಂಟೆಗೂ ಹೆಚ್ಚು ಕಾಲ ಮನೆಯಲ್ಲಿ ಸರ್ಚ್. ಆರ್ಆರ್ ನಗರದ ನಿವಾಸದಲ್ಲಿ ನೈಟ್ ಆಪರೇಷನ್. ಕೊಲೆ ಮಾಡಿದ ದಿನ ಧರಿಸಿದ ಬಟ್ಟೆ ವಶಕ್ಕೆ. ಸ್ನಾನದ ಬಳಿಕ ಬಳಕೆ ಮಾಡಿದ ಟವೆಲ್, ಬಾತ್ರೂಮ್ನ ಬಕೆಟ್, ಸೋಪು ಸೇರಿದಂತೆ ಅನೇಕ ವಸ್ತುಗಳನ್ನು ವಶಪಡಿಸಿಕೊಂಡ ಪೊಲೀಸರು.
ಒಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ನಂತರ ಪೊಲೀಸರ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಇದರ ಮುಂದುವರಿದ ಭಾಗ ಎಂಬಂತೆ ದರ್ಶನ್ ಮನೆಯಲ್ಲಿ, ಆರ್ಆರ್ ನಗರದ ದರ್ಶನ್ ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಖಾಕಿ ವಶದಲ್ಲಿರುವ A2 ಆರೋಪಿಯಾಗಿರುವಂತಹ ದರ್ಶನ್ ನಿವಾಸಕ್ಕೆ ಮಿಡ್ ನೈಟ್ ಖಾಕಿ ಎಂಟ್ರಿ ಕೊಟ್ಟಿದೆ. ದರ್ಶನ್ ರನ್ನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಈ ವೇಳೆ ದರ್ಶನ್ ಜೀಪ್ನ ಹಿಂಬದಿ ಸೀಟಲ್ಲಿ ಕೂತ್ಕೊಂಡಿದ್ರು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಪೊಲೀಸರು ಶೋಧ ಕಾರ್ಯ ಮಾಡಿದ್ದಾರೆ. ಆರ್ಆರ್ ನಗರದ ಮನೆಗೆ ಪೊಲೀಸರು ಮಿಡ್ ನೈಟ್ ಹೋಗಿ ಎಲ್ಲಾ ಸರ್ಚ್ ಮಾಡಿದ್ದಾರೆ. ಕೊಲೆ ಮಾಡಿದ ದಿನ ದರ್ಶನ್ ಯಾವ ಬಟ್ಟೆ ಹಾಕೊಂಡಿದ್ರೋ ಅದನ್ನ ಇದೀಗ ಪೊಲೀಸರು ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಅಲ್ಲದೆ ಸ್ನಾನ ಮಾಡಿದ್ದ ಬಕೆಟ್, ಸೋಪು, ಟವೆಲ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನ ಪೊಲೀಸರು ಇನ್ವೆಸ್ಟಿಗೇಷನ್ಗೋಸ್ಕರ ವಶಕ್ಕೆ ತಗೊಂಡಿರುವಂತದ್ದು. ಕೊಲೆ ಮಾಡಿದ ಬಳಿಕ ಶೂಟಿಂಗ್ನಲ್ಲಿ ದರ್ಶನ್ ಭಾಗಿ. ಮೈಸೂರಿನಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದ ದರ್ಶನ್, ಏನು ನಡೆದೇ ಇಲ್ಲದಂತೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ ಹೀರೋ. ಮಾಡಬಾರದನ್ನ ಮಾಡಿ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದ ದರ್ಶನ್. ಡೆವಿಲ್ ಸಿನಿಮಾದ ಕಾಮಿಡಿ ಸೀನ್ನಲ್ಲಿ ಭಾಗಿಯಾಗಿದ್ದ ನಟ. ಆ ಬಳಿಕ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ದಾಗ ಬಂಧಿಸಿದ ಖಾಕಿ. ಒಟ್ನಲ್ಲಿ ಕೊಲೆ ಆರೋಪದಲ್ಲಿ 4 ದಿನದಿಂದ ಪೊಲೀಸರ ವಶದಲ್ಲಿರುವ ದರ್ಶನ್ ಕೊಲೆಯಾದ ಮಾರನೇ ದಿನದಿಂದ ಶೂಟಿಂಗ್ನಲ್ಲಿ ಫುಲ್ ಬ್ಯುಸಿಯಾಗಿದ್ರು. ಏನೂ ಆಗೇ ಇಲ್ಲ, ತನಗೇನು ಗೊತ್ತೇ ಇಲ್ಲ ಅನ್ನೋ ತರ ಮೈಸೂರಿನಲ್ಲಿ ಚಿತ್ರದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ರಾತ್ರಿಯೆಲ್ಲ ಹೊಡೆದು ಬಡ್ದು ತಾನೇನೂ ಮಾಡಿಲ್ಲ, ಜನರಿಗೆ ಏನೂ ಗೊತ್ತಾಗಿಲ್ಲ ಅನ್ನೋ ತರ ಫುಲ್ ರಿಲ್ಯಾಕ್ಸ್ ಆಗೋಗಿದ್ರು, ನಾನ್ ಬಚಾವಾದೆ ಅಂತ. ಮೈಸೂರಿನಲ್ಲಿ ಡೆವಿಲ್ ಸಿನಿಮಾದ ಕಾಮಿಡಿ ಸೀನ್ ನಡೀತಾ ಇತ್ತು. ಈ ಸೀನ್ ಮುಗಿದ ನಂತರ ಆರಾಮಾಗೇ ಇದ್ರು, ಜಾಲಿ ಆಗಿದ್ರು ದರ್ಶನ್. ಇದಾದ ಬಳಿಕ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ದಾಗ ಮೈಸೂರಿನಲ್ಲಿ ಪೊಲೀಸರು ಸಿನಿಮಾ ಶೈಲಿಯಲ್ಲಿಯೇ ಎಂಟ್ರಿ ಕೊಟ್ರು. ದರ್ಶನ್ ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ರು. ಒಟ್ನಲ್ಲಿ ಹೆಂಡದ ನಶ, ಹೆಣ್ಣಿನ ಸಹವಾಸ ದರ್ಶನ್ರ ಈ ಸ್ಥಿತಿಗೆ ಕಾರಣ ಅಂತ ಪ್ರತಿಯೊಬ್ಬರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದೀಗ ತನಿಖೆ ಮತ್ತಷ್ಟು ಚುರುಕುಗೊಂಡಿದ್ದು, ಪೊಲೀಸರು ಒಂದು ಚಿಕ್ಕ ವಸ್ತುವನ್ನೂ ಬಿಡದೆ ತನಿಖೆ ಮಾಡ್ತಿದ್ದಾರೆ. ದರ್ಶನ್ ಮನೆಯಲ್ಲಿ ಇಂಚಿಂಚು ಬಿಡದೆ ಶೋಧ ಕಾರ್ಯ ಮಾಡಿದ್ದಾರೆ.
ದರ್ಶನ್ ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇಂದು ಎಲ್ಲ ಆರೋಪಿಗಳು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್. ದರ್ಶನ್ ಸೇರಿ ಎಲ್ಲ ಆರೋಪಿಗಳಿಂದ ಸ್ವ ಇಚ್ಛಾ ಹೇಳಿಕೆ. ಕೊಲೆ ಪ್ರಕರಣ ನಡೆದ ಸ್ಥಳ ಮಹಜರು ಪೂರ್ಣ. ಎಲ್ಲ ತಾಂತ್ರಿಕ ಸಿಸಿಟಿವಿ ದೃಶ್ಯ, ಸಾಂದರ್ಭಿಕ ಸಾಕ್ಷ್ಯಗಳ ಸಂಗ್ರಹ. ಅಂತಿಮ ಹಂತ ತಲುಪಿದ ಕೊಲೆ ಪ್ರಕರಣದ ತನಿಖೆ. ಇಂದು ಆರೋಪಿಗಳು ಕೋರಮಂಗಲ ಜಡ್ಜ್ ಮುಂದೆ ಹಾಜರು. ಜಡ್ಜ್ ಮುಂದೆ ಹಾಜರುಪಡಿಸಿದ ಬಳಿಕ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್.
ದರ್ಶನ್ ಅಭಿಮಾನಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಬಹುತೇಕ ಅಂತಿಮ ಹಂತವನ್ನ ತಲುಪಿದೆ. ದರ್ಶನ್ ಸೇರಿದಂತೆ ಎಲ್ಲ 19 ಆರೋಪಿಗಳು ಸ್ವ ಇಚ್ಛಾಪೂರ್ವಕವಾಗಿ ತಮ್ಮ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಹಾಗೇನೆ ಪೊಲೀಸರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಸಾಕ್ಷ್ಯಗಳನ್ನ ಕೂಡ ಸಂಗ್ರಹಿಸಿದ್ದಾರೆ. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಕೂಡ ಪೂರ್ಣಗೊಳಿಸಿದ್ದಾರೆ. ಕೊಲೆ ನಡೆದಂತಹ ಜಾಗ ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆಯ ಕಾರ್ ಶೆಡ್ನಲ್ಲೂ ಕೂಡ ಸ್ಥಳ ಮಹಜರನ್ನ ನಡೆಸಿದ್ರು ಆರೋಪಿಗಳನ್ನ ಕರ್ಕೊಂಡು ಹೋಗಿ. ಹಾಗೆ ಚಿತ್ರದುರ್ಗದಿಂದಲೂ ಕೂಡ ಯಾರ ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅವರನ್ನ ಚಿತ್ರದುರ್ಗಕ್ಕೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಸ್ಥಳ ಮಹಜರನ್ನ ನಡೆಸಿದ್ರು. ಈ ಪ್ರಕರಣಕ್ಕೆ ಏನೆಲ್ಲ ಸಾಕ್ಷ್ಯಗಳು ಬೇಕೋ ಅದೆಲ್ಲವನ್ನ ಕೂಡ ಸಂಗ್ರಹ ಮಾಡಿದ್ದಾರೆ. ಅದರಂತೆ ಇವತ್ತು ಆರೋಪಿಗಳನ್ನ ಕೋರಮಂಗಲದಲ್ಲಿರುವಂತಹ ಜಡ್ಜ್ ನಿವಾಸದಲ್ಲಿ ಹಾಜರುಪಡಿಸಲಿದ್ದಾರೆ ಜಡ್ಜ್ ಮುಂದೆ. ಇವತ್ತು ಕೋರ್ಟ್ನ ಅನುಮತಿಯನ್ನ ಪಡ್ಕೊಂಡು ದರ್ಶನ್ ಹಾಗೆ ಅವರ ಸಹಚರರೇನಿದ್ದಾರೆ, ಒಟ್ಟು 19 ಮಂದಿ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನೆಲ್ಲರನ್ನ ಕೂಡ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಆರೋಪ ಕೇಳಿ ಬಂದಿತ್ತು. ಪೋಸ್ಟ್ ಮಾರ್ಟಮ್ ವರದಿಯನ್ನ ತಿರುಚೋದಕ್ಕೆ 1 ಕೋಟಿ ರೂಪಾಯಿ ಆಫರ್ ಅನ್ನ ಕೊಡಲಾಗಿತ್ತು ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರೊಬ್ಬರಿಗೆ ಅಂತ. ಇದನ್ನ ಆಸ್ಪತ್ರೆಯ ವೈದ್ಯರೊಬ್ಬರು ತಿರಸ್ಕರಿಸಿದ್ದಾರೆ. ಈ ಒಂದು ಆರೋಪ ಸುಳ್ಳು ಅಂತ ಹೇಳಿದ್ದಾರೆ. ವರದಿಯನ್ನ ತಿರುಚೋದಕ್ಕೆ ಯಾವುದೇ ರೀತಿಯಾದಂಥ ನಮಗೆ ಆಮಿಷವನ್ನ ಯಾರೂ ಕೂಡ ಒಡ್ಡಿಲ್ಲ, ಯಾವುದೇ ಪ್ರಭಾವಿ ರಾಜಕಾರಣಿಯಿಂದಲೂ ಕೂಡ ನಮಗೆ ಕರೆ ಬಂದಿಲ್ಲ ಅಂತ ಅಲ್ಲಿಂದ ತಜ್ಞ ವೈದ್ಯರೊಬ್ರು ಹೇಳಿದ್ದಾರೆ. ಹಾಗೇನೆ ಏನಾಗಿದೆ ಅದನ್ನ ನಾವು ವರದಿಯಲ್ಲಿ ಉಲ್ಲೇಖ ಮಾಡಿದ್ದೇವೆ. ವರದಿಯ ನೀಡುವಂತಹ ಸಂದರ್ಭದಲ್ಲಿ 20 ಕಡೆ ಗಾಯಗಳಾಗಿದೆ ರೇಣುಕಾಸ್ವಾಮಿ ದೇಹದ ಮೇಲೆ, ಅದೆಲ್ಲವನ್ನ ಕೂಡ ನಾವು ವರದಿಯಲ್ಲಿ ಉಲ್ಲೇಖ ಮಾಡಿದ್ದೇವೆ. ಯಾವುದೇ ರೀತಿಯಾದಂತಹ ಪ್ರಭಾವಕ್ಕೂ ಕೂಡ ನಾವು ಒಳಗಾಗಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಮರದ ಕೋಲು ಅಥವಾ ಹಲಗೆಯಿಂದ ಆತನ ದೇಹಕ್ಕೆ ಹೊಡೆದಿದ್ರಿಂದ ಇದು ಇಷ್ಟು ಗಂಭೀರ ಗಾಯವಾಗಿ ಆತ ಸಾವನ್ನಪ್ಪಿದ್ದಾನೆ. ಆಘಾತ ಮತ್ತು ರಕ್ತಸ್ರಾವದಿಂದ ಈ ಸಾವು ಸಂಭವಿಸಿದೆ ಅಂತ ನಾವು ವರದಿಯನ್ನ ಕೊಟ್ಟಿದ್ದೇವೆ. ಯಾವುದೇ ರೀತಿಯಲ್ಲೂ ಕೂಡ ನಾವು ವರದಿಯನ್ನ ತಿರುಚುವಂತಹ ಕೆಲಸವನ್ನ ಮಾಡಲಿಲ್ಲ. ಇದು ಸ್ವಾಭಾವಿಕ ಸಾವಲ್ಲ, ಅದನ್ನ ನಾವು ಉಲ್ಲೇಖ ಮಾಡಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಚಿತ್ರಹಿಂಸೆ.